ಇಲ್ಲಿ MLC ಮಾಡಿ ಮಜಾ ಮಾಡಿ ಅಲ್ಲೋದ್ರು.
ಜಾತಿ ಗಣತಿಗೆ ವಿರೋಧ ಮಾಡ್ತೇವೆ ನಾವು ಅಂತ ಹೇಳ್ತಾ ಇದ್ದಾರೆ. ಜಾತಿ ಗಣತಿಗೆ ವಿರೋಧ
ಈಗ ನೋಡ್ರಿ, ಜಾತಿ ಗಣತಿ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ ನಾವು, ಜಾತಿ ಗಣತಿ ಆಗ್ಲೇಬೇಕು. ಈಗ ಜಾತಿ ಗಣತಿ ಆಗದೆ ಹೋದ್ರೆ ನಿಮ್ಮ ಮನೆ ಕುಟುಂಬ ಇದೆ ಅಂತ, ನಿಮ್ಮ ಕುಟುಂಬದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗಬೇಕಾ ಬೇಡ? 31ರಲ್ಲಿ, 1931ರಲ್ಲಿ ಜಾತಿ ಗಣತಿ ಅಲ್ಲ, 1831ರಲ್ಲಿ, 1931ರಲ್ಲಿ ಜಾತಿ ಗಣತಿ ನಿಂತೋಯ್ತು. ಸ್ವಾತಂತ್ರ್ಯ ಬಂದ ಮೇಲೆ ಆಗಲಿಲ್ಲ. ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ನಿಮ್ಮ ಹತ್ರ ಏನಿದೆ ದಾಖಲಾತಿ, ಎಂಪೆರಿಕಲ್ ಡಾಟಾ ಇರಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ರು. ಅನೇಕ ಹೈಕೋರ್ಟ್ಗಳಲ್ಲಿ, ಅನೇಕ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾ ಇದ್ರು. ಮಂಡಲ್ ಕಮಿಷನ್ ವರದಿನಲ್ಲೂ ಕೇಳಿದ್ರು ಕೂಡ. ಅದಕ್ಕೆ ಜಾತಿ ಗಣತಿ ಮಾಡಬೇಕು. ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದ್ರೆ, ಪ್ರತಿಯೊಬ್ಬರದು ಕೂಡ ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು. ಈಗ ನೀ ಸ್ವಾತಂತ್ರ್ಯ ಬಂದಾಗ ನಿಮ್ಮ ಮನೆ ಕುಟುಂಬ ಹೆಂಗಿತ್ತು, ಈಗ ಹೆಂಗಾಗಿದ್ಯಾ, ಮುಂದೇನಾಗ್ತೀಯಾ ಅಂತ ಗೊತ್ತಾಗಬೇಕಾ ಬೇಡ?
ಅವ್ರೇನ್ ಹೇಳ್ತಿದ್ರು ಸರಿಯಾಗಿ ಮಾಡಿಲ್ಲ ಅಂತ.
ಯಾರು ಹೇಳ್ದವರು?
ಅಂದ್ರೆ ಎಲ್ಲಾ ಬಿಜೆಪಿ ನಾಯಕರು.
ಬಿಜೆಪಿಯವರು ಹೇಳ್ತಾರಪ್ಪ.
ಅಂದ್ರೆ ಎಲ್ಲಾರ ಮನೆಗೆ ಹೋಗಿಲ್ಲ
ನೋಡ್ರಿ, 95% ಆಗಿದೆ. ಯಾವಾಗಲೂ ಕೂಡ ಸರ್ವೆ 100% ಆಗಲ್ಲ, 95% ಆಗಿದೆ. 98% ರೂರಲ್ ಏರಿಯಾದಲ್ಲಿ, 96, 94% ಇದರಲ್ಲಾಗಿದೆ ಅರ್ಬನ್ ಏರಿಯಾದಲ್ಲಿ. ಯಾಕಂತಂದ್ರೆ ಈಗ ಅಪಾರ್ಟ್ಮೆಂಟ್ಗಳಿರ್ತವೆ, ಯಾವುದೋ ರಾಜ್ಯದವರು ಇರ್ತಾರೆ, ಅವ್ರು ಯಾಕೆ ಹೇಳ್ತಾರೆ? ಅವ್ರು ಸಿಗೋದು ಇಲ್ಲ. 101,60,000 ಜನ ಈ ಇದರಲ್ಲಿ ಸರ್ವೆನಲ್ಲಿ ಇನ್ವಾಲ್ವ್ ಆಗಿತ್ತು. 1,33,000 ಜನ ಟೀಚರ್ಗಳಾಗಿದ್ರು. ಯಾವ ಜಾತಿ ಟೀಚರ್ಗಳಿರೋದು? ಟೀಚರ್ಗಳಲ್ಲಿ ಎಷ್ಟು ಜಾಸ್ತಿ ಯಾರವ್ರು ಯಾರಪ್ಪ ಇರೋದು? ಹೆಚ್ಚಾಗಿರೋದು ಯಾರ್ರೀ? ಜನರಲ್ ಕ್ಯಾಟಗರಿಯವರಲ್ವಾ? ಮತ್ತೆ ಹೆಂಗೆ ಸರ್ವೆ ಆಗಿಲ್ಲ ಅಂತ ಹೇಳ್ತೀರಿ? ಸರ್ವೆ ಆಗಿಲ್ಲ, ಸರಿಯಾಗಿ ಆಗಿಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ. ಹೆಂಗಪ್ಪ ವೈಜ್ಞಾನಿಕ ಅಂದ್ರೆ ಏನು? ಏನ್ರಿ ಹಾಗಂದ್ರೆ ವೈಜ್ಞಾನಿಕ ಅಂದ್ರೆ? ನಾನು ಹಿಂದುಳಿದ ಜಾತಿಯಿಂದ ಬಂದವನು. ಸರ್ವೆ ಅಂದ್ರೆ ಏನು ಅಂತ ಈಗ ಜನರಲ್ 2011ರಲ್ಲಿ ಲಾಸ್ಟ್ ಸರ್ವೆ ಆಗಿತ್ತು. ಅದು ಜಾತಿ ಗಣತಿ ಅಲ್ಲ, ಅದು ಗಣತಿ ಸರ್ವೆ ಆಗಿತ್ತು, ಜನಗಣತಿ ಆಗಿತ್ತು ಅಲ್ವಾ? ಅದು 100ಕ್ಕೆ 100 ಆಗ್ಬಿಟ್ಟಿದ್ಯಾ?
ಬಿಜೆಪಿ ವಾದ ಏನಂದ್ರೆ
ಅಧಿವೇಶನ ಕರೆದು ನಮ್ಮೆಲ್ಲರೂ ಅಭಿಪ್ರಾಯ ಕೇಳಬಹುದಾಗಿತ್ತು.
ನೋ, ಕ್ಯಾಬಿನೆಟ್ ಮಂಡಿಸ್ತೇನೆ. ಅಸೆಂಬ್ಲಿನಲ್ಲಿ ನೇರವಾಗಿ ಮಂಡಿಸಕ್ ಬರಲ್ಲ. ಕ್ಯಾಬಿನೆಟ್ನಲ್ಲಿ ಮಂಡಿಸಿ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ, ಆಮೇಲೆ ಅಸೆಂಬ್ಲಿನಲ್ಲಿ ಮಂಡಿಸೋದು.
ಸರ್, ಈಗ
ಗೊತ್ತಾಯ್ತಾ?
ಸರ್, ಒಳ ಮೀಸಲಾತಿ ವಿಚಾರವಾಗಿ
ಮಹಾರಾಷ್ಟ್ರ ಸರ್ಕಾರದವರು ತಮ್ಮ ಅನುದಾನದಲ್ಲಿ ಬೆಳಗಾವಿಯಲ್ಲಿ ಒಂದು ಭವನವನ್ನು ಕಟ್ತಾ ಇದ್ದಾರೆ. ಭಾರತದ ಒಕ್ಕೂಟದ ವ್ಯವಸ್ಥೆಯನ್ನ ಗಾಳಿಗೆ ತೂರಿ ಅವರು ತಮ್ಮ ಅನುದಾನದಲ್ಲಿ ಬೆಳಗಾವಿಯಲ್ಲಿ ಭವನ ಕಟ್ಟೋದು, ಇಲ್ಲಿ ಜನರಿಗೆ ವಿಮಾ ಸೌಲಭ್ಯ
ನೋಡಯ್ಯ, ನಾವು ಈಗ ಡೆಲ್ಲಿನಲ್ಲಿ ಹೋಗಿ ಕಟ್ಟಿದ್ವು, ಒಂದು ಹೊಸ ಬಿಲ್ಡಿಂಗ್ ಉದ್ಘಾಟನೆ ಮಾಡೋದು. ಆಸ್ತಿ ಸಂಪಾದನೆ ಮಾಡಲಿಕ್ಕೆ, ತಿರುಗಾಡ್ಲಿಕ್ಕೆ ನಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವಕಾಶಗಳಿದ್ದಾವೆ, ಸಂವಿಧಾನದಲ್ಲಿ ಅವಕಾಶ.
ಅಂದ್ರ ಅದೇನು
ಸರ್, ಈಗ
ಹಾಗಂತೇಳಿ ನಮ್ಮ ಜಾಗನ ಆಕ್ರಮಿಸ್ಕೊಳಕ್ ಬರಲ್ಲ ಅವರು.
ಹಂಗಲ್ಲ ಸರ್, ಅಂದ್ರ ಇಲ್ಲಿ ಮರಾಠಿ ಭಾಷಿಕರು ಅಂತೇಳಿ ಪ್ರಮಾಣ ಪತ್ರ
ಇಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಸರ್,
ನೋಡಪ್ಪ, ಕೇಳಿ ಇಲ್ಲಿ,
ಕೊಟ್ಟ ಮಾತ್ರ.
ಹಸ್ತಕ್ಷೇಪ ಮಾಡ್ತಾ.
ನಾವು ಮರಾಠಿಗರನ್ನ ಕರ್ನಾಟಕದಲ್ಲಿ ಇದೆಯಲ್ಲ, ಬೆಳಗಾವಿ ಇದೆಯಲ್ಲ, ಬೆಳಗಾವಿನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ. ಗೊತ್ತಾಯ್ತಾ? ತಿಳ್ಕೊ ಸರಿಯಾಗಿ.
ಸರ್, ಈಗ ಒಳ ಮೀಸಲಾತಿ ವಿಚಾರವಾಗಿ ಎಚ್ ಆಂಜನೇಯ ಅವರು ಆರೋಪ ಮಾಡ್ತಾ ಇದ್ದಾರೆ, ತಮ್ಮ ಪಕ್ಷದವರೇ.
ಏನ್ ಆರೋಪ ಮಾಡಿದ್ದಾರೆ
ಕಣ್ಣೀರೆಲ್ಲ ಆಗಿ ಹೋಯ್ತು, ನಮಗೆ ರಕ್ತ ಬರೋದು ಬಾಕಿ ಉಳಿದಿದೆ ಒಳ ಮೀಸಲಾತಿ ವಿಚಾರವಾಗಿ.
ನೋಡಪ್ಪ, ಆಂಜನೇಯನೂ ಒಪ್ಕೊಂಡಿದ್ದಾರೆ, ಎಲ್ಲರೂ ಒಪ್ಕೊಂಡಿದ್ದಾರೆ, ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ, ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿರೋದು. ಅವರು ವರದಿ 2 ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ವಿ. 2 ತಿಂಗಳಲ್ಲಿ ವರದಿ ಕೊಟ್ಟ ಮೇಲೆ, ಎಂಪೈರಿಕಲ್ ಡಾಟಾ ಸಿಕ್ಕಿದ ಮೇಲೆ, because ಏನಾಗಿದೆ ನೋಡಿ, ನಿಮಗೆಲ್ಲ ಗೊತ್ತಾಗಬೇಕು, ಗೊತ್ತಿರೋದಿಲ್ಲ ನಿಮ್ಗೆ, ಅದೇ ಬಂದಿರೋದು ನಮ್ಗೆ ತಾಪತ್ರಯ. ಬಿಜೆಪಿಯವರು ಹೇಳದನ್ನೇ ವೇದವಾಕ್ಯ ಅನ್ಕೊಬಿಡ್ತೀವಿ. ಈಗ ನೋಡಿ, ತಿಳ್ಕೋಬೇಕು ನೀವು. ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದ್ದಾರೆ, ಆದಿ ಕರ್ನಾಟಕ ಅಂತ ಇದ್ದಾರೆ, ಆದಿ ಆಂಧ್ರ ಅಂತ ಇದ್ದಾರೆ, ದಲಿತರಿದ್ದಾರೆ, SC ಜನಾಂಗದವರು. ಸೊ 102 ಜಾತಿಗಳಿದ್ದಾವೆ, 102 ಜಾತಿಗಳು. ಬರೀ ಲೆಫ್ಟು ರೈಟು ಬೋವಿ ಲಮಾಣಿ ಅಷ್ಟೇ ಎಲ್ಲ ಇರೋದು. There are 102 castes in SC STs, SCs sorry SC ನಲ್ಲಿ 102 ಕ್ಯಾಸ್ಟ್ಸ್ ಇದಾವೆ. ನೀವು ಒಳ ಮೀಸಲಾತಿ ಯಾಕೆ ಆಗಲ್ಲ ಅಂತಂದ್ರೆ, ಲೆಫ್ಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊತಾರೆ ಕೆಲವು ಕಡೆ, ರೈಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊತಾರೆ, ಆದಿ ಕರ್ನಾಟಕ ಅಂತ ಇವರು ಹೇಳ್ಕೊತಾರೆ, ಅವರು ಹೇಳ್ಕೊತಾರೆ. ಅದಕ್ಕೆ ಸರ್ವೆ ಮಾಡಿಸಿ ಯಾರು ಲೆಫ್ಟ್ ಸೇರಿದವ್ರು ಯಾರು, ರೈಟ್ ಸೇರಿದವ್ರು ಯಾರು ಅಂತ ಲೆಕ್ಕ ಬೇಕಲ್ವಾ? ಆ ಲೆಕ್ಕ ಇಲ್ಲದೆ ಮಾಡಕ್ಕಾಗತ್ತಾ?
ಕೆನೆಪದರು.
ಏನೋ ಮಾಡಕ್ಕಾಗತ್ತೇನೆ? ಅವಕ್ಕೇನ್ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಾ ಇದ್ದಾರೆ. ನೀನು.